ಬೆಳಗಾವಿ ನಗರ ಪ್ರದೇಶದಲ್ಲಿರುವ ರೌಡಿ ಶೀಟರ್ಗಳು ಮಟ್ಕಾ, ಜೂಜಾಟ, ಗಾಂಜಾ ಸೇರಿದಂತೆ ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ. ಮುಲಾಜಿಲ್ಲದೆ ಕ್ರಮ ಜರುಗಿಸಲಾಗುವುದೆಂದು ಡಿಸಿಪಿ ರೋಹನ್ ಜಗದೀಶ್ ಖಡಕ್ ಎಚ್ಚರಿಕೆಯನ್ನ ನೀಡಿದರು. ಗುರುವಾರ ಕ್ಯಾಂಪ್ ಪ್ರದೇಶದಲ್ಲಿರುವ ಎಸಿಪಿ ಕಚೇರಿ ಆವರಣದಲ್ಲಿ ಪರೇಡ್ ನಡೆಸಿ ಡಿಸಿಪಿ ಜಗದೀಶ್ ರೋಹನ್ ಪರೇಡ್ ವೇಳೆ ಪ್ರತಿಯೊಬ್ಬ ರೌಡಿ ಹಿನ್ನೆಲೆಯನ್ನು ಖುದ್ದು ಆಲಿಸಿ ಸ್ಥಳದಲ್ಲೇ ವಾರ್ನಿಂಗ್ ಅನ್ನ ಕೊಟ್ಟರು.
ಇಲ್ಲಿರೋನ್ ಎಲ್ಲವನಿಗೂ ಒಂದು ದಿವಸ ಕೆಲಸ ಮಾಡಿದ್ರೇನೆ ಮನೇಲಿ ಹೋಗಿ ಅವ್ರ ಮನೆಯಲ್ಲಿ ಊಟ ಮಾಡಲಿಕ್ಕೆ ಅಷ್ಟು ದುಡಿಮೆ ಆಗೋದು. ಹೆಚ್ಚಾಗಿ ನಾನು ಬೇರೆ ಮಾಡ್ತೀನಿ, ಹಾಗೆ ಮಾಡ್ತೀನಿ, ಎದುರಿಸ್ತೀನಿ, ಧಮಕಿ ಕೊಡ್ತೀನಿ, ನಾನು ದೊಡ್ಡ ಡಾನ್ ಆಗಿರ್ತೀನಿ ಅಂತ ಹೇಳಿದರೆ ಅಂಥ ಇತಿಹಾಸ, ಅಂಥ ಚರಿತ್ರೆ ನಮ್ಮದು ನಡೆಯಲ್ಲ. ಇಲ್ಲಿ ನಾವು ನಡಿಲಿಕ್ಕೂ ಬಿಡಂಗಿಲ್ಲ.
ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ D C P Rohan Jagadish, rowdy sheeter ದಾಖಲಾಗಿದ್ರು ಮಟ್ಕಾ, ಗಾಂಜಾ, ಜೂಜಾಟ ಸೇರಿದಂತೆ ಅಪರಾಧ ಕೃತ್ಯಗಳಲ್ಲಿ ಕಳೆದ ಮೂರು ವರ್ಷಗಳಲ್ಲಿ ನಲವತ್ತು ಜನ ರೌಡಿ ಶೀಟರ್ಗಳನ್ನು ಗಡೀಪಾರು ಮಾಡಲಾಗಿದೆ. ಈ ವರ್ಷವೂ ಕೂಡ ಮೂರು ರೌಡಿ ಶೀಟರ್ ಗಡೀಪಾರು ಮಾಡಲು ಪ್ರಸ್ತಾಪ ಸಲ್ಲಿಸಲಾಗಿದೆ ಎಂದರು. ನಗರ ಪ್ರದೇಶದಲ್ಲಿ ಒಟ್ಟು ಒಂದ್ ಸಾವಿರದ ಐವತ್ತೇಳು ಜನ ರೌಡಿ ಶೀಟರ್ಗಳಿದ್ದಾರೆ. ಅವರು ಹಲವಾರು ವರ್ಷಗಳಿಂದ ಪ್ರಕರಣ ದಾಖಲಾಗಿವೆ. ಸಾಕಷ್ಟು ರೌಡಿ ಚಟುವಟಿಕೆ ಇಲ್ಲ ಎಂದ್ರೆ ಅವರನ್ನ ಮುಕ್ತಗೊಳಿಸುವ ಪ್ರಕ್ರಿಯೆ ನಡೆಸಲಾಗುವುದು ಎಂದರು. ರೌಡಿ ಶೀಟರ್ ಗಡೀಪಾರು ಮಾಡುವಾಗ ಕೆಲವೊಂದು ನಿಯಮಗಳಿರುತ್ತದೆ. ಹೊಸ ಕಾಯ್ದೆ ಪ್ರಕಾರ ರಕ್ಷಣೆಗಾಗಿ ಒಳ್ಳೆಯ ನಡತೆ ಇದ್ರೆ ಭದ್ರತೆ ಕೊಡಬೇಕಾಗುತ್ತದೆ. ಒಂದು ವೇಳೆ ಅವರು ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ರೆ ಅವರ ರೌಡಿ ಶೀಟರ್ ಪುನಃ ಓಪನ್ ಆಗುತ್ತೆ ಎಂದರು.
ನಾವು ಕಳೆದ ಮೂರು ವರ್ಷಗಳಲ್ಲಿ ಆಲ್ಮೋಸ್ಟ್ ಆಲ್ಮೋಸ್ಟ್ ನಲ್ವತ್ತು ಗಡಿಪಾರು ಪ್ರಕರಣನ ದಾಖಲಿಸಿ ನಲ್ವತ್ತು ಜನನ ನಾವು ಗಡಿಪಾರು ಮಾಡಿದ್ದೀವಿ. ಈ ವರ್ಷ ಕೂಡ ಕಡೆಬಜಾರ್ ಉಪವಿಭಾಗದಿಂದ ಮೂರು ಗಡಿ ಗಡಿಪಾರು ಪ್ರಸ್ತಾವನೆ ಕೂಡ ಸಲ್ಲಿಸಲಾಗಿದೆ. ಅದೇ ರೀತಿ ಬೇರೆ ಉಪವಿಭಾಗದಿಂದನೂ ಬರುತ್ತೆ. ಸೊ ಗಡಿಪಾರು ಮಾಡಲಿಕ್ಕೆ ಕಾನೂನು ಅಡಿಯಲ್ಲಿ ಒಂದಷ್ಟು ಕಂಡೀಷನ್ಸ್ ಇದೆ. ಆ ಕಂಡೀಷನ್ಸ್ನ ಫುಲ್ಫಿಲ್ ಮಾಡಿ ಕೋರ್ಟ್ ಹಿಯರಿಂಗ್ ತರ ಮಾಡಬೇಕಾಗುತ್ತೆ. ಕೋರ್ಟ್ ಹಿಯರಿಂಗ್ ಮಾಡಿ ಕಂಡೀಷನ್ಸ್ ಫುಲ್ಫಿಲ್ ಆಗಿದ್ದ ಸಮಯದಲ್ಲಿ ನಾವು ಮಾಡ್ತೀವಿ. ಅದೇ ರೀತಿ ಯಾರು ರೌಡಿ ಶೀಟರ್ ಇದ್ದಾರೆ ಅವ್ರಿಗೆ ವರ್ಷ ವರ್ಷ ನಾವು ಸೆಕ್ಯೂರಿಟಿ ಕೇಸಸ್ ಕೂಡ ದಾಖಲು ದಾಖಲು ಮಾಡ್ತೀವಿ. ಆ, ನಮ್ಮ ಹೊಸ ಕಾಯ್ದೆ ಪ್ರಕಾರ ನೂರ ಇಪ್ಪತ್ತಾರು ಅಂತ ಹೇಳಿ ಒಂದು ಸೆಕ್ಷನ್ ಇದೆ. ಅದರಲ್ಲಿ ಸೆಕ್ಯೂರಿಟಿ ಫಾರ್ ಗುಡ್ ಬಿಹೇವಿಯರ್ ಅಂದ್ರೆ ಒಳ್ಳೆ ನಡತೆಗಾಗಿ ಅವರು ಒಂದು ಸೆಕ್ಯೂರಿಟಿ ಕೊಡ್ಬೇಕಾಗುತ್ತೆ, ಮತ್ತೆ ಒಂದು ಬಾಂಡ್ ಸರ್ಕಾರಕ್ಕೆ ಕೊಡ್ಬೇಕಾಗುತ್ತೆ. ಅದರಲ್ಲಿ ಒಂದು ಶ್ಯೂರಿಟಿ ಕೂಡ ಅವರು ಕೊಡ್ಬೇಕಾಗುತ್ತೆ. ಒಂದು ವೇಳೆ ಅವರು ಒಂದು ಕ್ರಿಮಿನಲ್ ಪ್ರಕರಣ ಅಲ್ಲಿ ಭಾಗಿಯಾದ್ರೆ ಆ ಶ್ಯೂರಿಟಿನೂ ಕೂಡ ನಾವು ವಜಾ ಮಾಡ್ಕೊಂತಿದೀವಿ. ಆ, ನಾವು ಒಂದೂವರೆ ವರ್ಷದಿಂದ ಆಲ್ಮೋಸ್ಟ್ ಹದಿನೇಳು ಶ್ಯೂರಿಟಿನ ಈ ತರ ತಗೊಂಡಿದೀವಿ. ಮತ್ತೆ ಒಂದ್ ಲಕ್ಷದ ಎಪ್ಪತ್ತೇಳು ಸಾವಿರ ರೂಪಾಯಿ ದಂಡ ಕೂಡ ಆ, ಈ ಚಟುವಟಿಕೆ ಅಂದ್ರೆ ಯಾರು ರೌಡಿ ಶೀಟರ್ಸು ಮತ್ತೆ ಆ, ಯಾವ್ದನ್ನ ಕ್ರಿಮಿನಲ್ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅವರಿಂದ ನಾವು ಸರ್ಕಾರಕ್ಕೆ ಈ ಹಣ ಕೂಡ ನಾವು ಜಮಾ ಮಾಡಿದೀವಿ. ಅದೇ ರೀತಿ ಅದಲ್ಲಿ ಎರಡು ಗೂಂಡಾ ಆಕ್ಟ್ ಕೂಡ ನಾವು ಮಾಡಿದೀವಿ. ಅದರಲ್ಲಿ ಒಂದು ಗೂಂಡಾ ಆಕ್ಟ್ ರೀಸೆಂಟ್ ಆಗಿ ಮಾಡಿದೀವಿ. ಅದರಲ್ಲಿ ಒಬ್ಬ ವ್ಯಕ್ತಿ ಮೇಲೆ ಗೂಂಡಾ ಆಕ್ಟ್ ಅಪೀಲ್ ಕೂಡ ಆಗಿದೆ ಹೈಕೋರ್ಟ್ ಅಲ್ಲಿ. ಅವನು ಇನ್ನೂ ಬಳ್ಳಾರಿ ಜೈಲಲ್ಲಿ.
ಆ, ಅದು ಬಹುಶಃ ಎರಡ್ ಸಾವಿರದ ಒಂದು ಪ್ರಕರಣ ಆಗಿದೆ. ಆ ಪ್ರಕಾರ ಆ ಸಮಯದಲ್ಲಿ ರೌಡಿ ಶೀಟ್ ಓಪನ್ ಆಗಿದೆ. ಆ ರೌಡಿ ಶೀಟ್ ಓಪನ್ ಆಗಿರೋ ಕಾರಣದಿಂದ ಬೇಸಿಕಲಿ ಕಮ್ಯುನಲ್ ಕೇಸ್ ಆಗಿರ್ಬೋದು ಅಂತ ಹೇಳಿ ಭಾಷೆ ಭಾಷೆ ರೀತಿಯಲ್ಲಿ ಯಾವುದೋ ಒಂದು ಆಗಿದೆ ಅಂತ ಹೇಳಿ ಇದಿದೆ. ಅದ್ರ ಬಗ್ಗೆ ಅದೇ ಆ- ಆ ನಿಟ್ಟಲ್ಲೇನೆ ಈ ಈ ನೋಡಿ, ರೌಡಿ ಶೀಟರ್ ಏನು ಅಂತ ಹೇಳಿದ್ರೆ ಎರಡು ಗುಂಪು ನಡುವೆ ಆಗಿರ್ಲಿ, ಜಗಳ ಆಗಿರ್ಲಿ, ಮತ್ತೆ ಯಾವುದೇ ಸಿವಿಲ್ ಡಿಸ್ಪ್ಯೂಟ್ ಅಲ್ಲಿ ಇದಾಗಿರೋದಾಗ್ಲಿ, ತ್ರೀ not seven case ಆಗಿರ್ಲಿ, ಹಾಫ್ ಅಟೆಂಪ್ಟ್ ಮರ್ಡರ್ ಅಥವಾ murder case, three twenty six heinous weapon use ಮಾಡೋದು, ಇಂಥ ಕೇಸಲ್ಲಿ ತೆಗಿತಾರೆ. ಇದು ನಮ್ಮ ಇನ್ಸ್ಪೆಕ್ಟರ್ಸ್ ಮತ್ತೆ ಎ ಸಿ ಪಿಸು ಅವರ ಒಂದು ಥಿಂಕಿಂಗ್ ಅಲ್ಲಿ ಇವರು ನಮ್ಮ ಸಬ್ ಡಿವಿಷನ್ ಅಲ್ಲಿ ಇವ್ರ ಮೇಲೆ ನಾವು ಚೆಕ್ ಇಡಬೇಕು ಅನ್ನೋ ಒಂದು ರೀತಿಯಲ್ಲಿ, ಇವ್ರ ಬಗ್ಗೆ ನಾವು ತಿಳ್ಕೊಬೇಕು ಅನ್ನೋ ರೀತಿಯಲ್ಲಿ ಆ, ಒಂದು ಇದರಿಂದ ಮಾಡ್ತಾರೆ. ಆ ನಡತೆಯಲ್ಲಿ ನಾವು ಚೆಕ್ ಮಾಡ್ಕೊಂಡು ಹೋಗ್ತೀವಿ. ಅವರು ನಡತೆ ಮುಂದಿನ ದಿನಗಳಲ್ಲಿ ಚೆನ್ನಾಗಿದ್ದು ಹತ್ತು ವರ್ಷವರೆಗೂ ಯಾವುದೇ ಪ್ರಕರಣ ಇಲ್ಲ ಅಂತ ಹೇಳಿದ್ರೆ ಅದನ್ನು ಪುನಃ ಪರಿಶೀಲನೆ ಮಾಡ್ತಾರೆ.
ಕಳೆದ ಒಂದೂವರೆ ವರ್ಷದಿಂದ ಹದಿನೇಳು ಶ್ಯೂರಿಟಿ ದಾಖಲಿಸಿದ್ದೇವೆ. ಈ ಪೈಕಿ ಒಂದು ಲಕ್ಷ ಎಪ್ಪತ್ತೇಳು ಸಾವಿರ ದಂಡವನ್ನು ಸರ್ಕಾರಕ್ಕೆ ಭರಿಸಲಾಗಿದೆ ಎಂದರು. ಬೆಳಗಾವಿ ಕಡೆ ಬಜಾರ್ ವಿಭಾಗದ ಪ್ರದೇಶ ಟಿಳಕ್ವಾಡಿ, ಕಡೆ ಬಜಾರ್ ಕ್ಯಾಂಪ್ ಹಾಗೂ ಉದ್ಯಮ ಭಾಗ ಪೊಲೀಸ್ ಠಾಣೆಯ ವ್ಯಾಪ್ತಿ ರೌಡಿ ಶೀಟರ್ ಪರೇಡ್ ನಡೆಸಲಾಗಿದೆ. ಅಪರಾಧ ಪ್ರಕರಣ ಹಿನ್ನೆಲೆಯಲ್ಲಿ ಇವರ ಮೇಲೆ ರೌಡಿ ಶೀಟರ್ ದಾಖಲಾಗಿದೆ. ಅಪರಾಧ ಪ್ರಕರಣದಲ್ಲಿ ಭಾಗಿಯಾದರೆ ಮುಲಾಜಿಲ್ಲದೆ ಕ್ರಮ ಜರುಗಿಸಲಾಗುವುದೆಂದು ಸೂಚನೆ ನೀಡಲಾಗಿದೆ ಎಂದರು. Vinod Kolkar, K M M Kannada news, Belagavi.